ಉತ್ಸಾಹದಾಯಕ ಮಾತುಗಳನ್ನು ಆಡಿದಂಥ ಸುಶ್ರೀ ಶೋಭಾ ಕರಂದ್ಲಾಜೆರವರಿಗೆ F K C C I ವತಿಯಿಂದ ಹಾಗೂ ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನ್ ವತಿಯಿಂದ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು. Thank you, ma'am. Thank you so much for that thought provoking and a very, very encouraging address. Thank you so much. Vice President F K C C I to please propose vote of thanks. Dignitaries, thank you everybody. Have a great
Within the country and outside the country, both we have to try. ಮಾರ್ಕೆಟಿಂಗಿಗೆ ಇರ್ಬೋದು ಅಥವಾ ಟೆಕ್ನಾಲಜಿಗೆ ಇರ್ಬೋದು ಮತ್ತು ಅನುಭವಕ್ಕೆ ಇರ್ಬೋದು. ಆ, ಇದನ್ನ ತಗೊಳ್ಳುವಂತ ಅಗತ್ಯ ಇದೆ ಅಂತ ತುಂಬಾ ಸರಿ ನಮ್ಗೆ ಅನ್ಸುತ್ತೆ. ಆ, ನಮ್ಮ ಏಮ್ ಏನಿರ್ಬೇಕು? What is your aim? ಈ ಗ್ಲೋಬಲ್ ಕಾನ್ಕ್ಲೇವ್ ಏಮ್ ಏನಿರ್ಬೇಕು? ಯಾವುದನ್ನ ನಾವು ಫೋಕಸ್ ಆಗಿ ಇಟ್ಕೋಬೇಕು? ಹಿಂದಿನ ಎರಡು ಗ್ಲೋಬಲ್ ಕಾನ್ಕ್ಲೇವ್ ಅಲ್ಲಿ ನಮ್ದು ಏನು ಆಗಿದೆ, ಅದರ ಅಚೀವ್ಮೆಂಟ್ ಆಗಿದೆ, ಅದನ್ನು ಇನ್ನೂ ಹೆಚ್ಚು ಮುಂದುವರಿಸಕ್ಕೆ, ಇನ್ನೂ ಹೆಚ್ಚು ಅದನ್ನ ಗ್ಲೋಬಲಿ ತಗೊಂಡು ಹೋಗಕ್ಕೆ ನಾವು ಏನ್ ಮಾಡ್ಬೋದು? ಆ, ಉಮಾರೆಡ್ಡಿ ಅವರು ಹೇಳ್ತಾ ಇದ್ರು, ನಂಗೆ ಖುಷಿ ಆಯ್ತು. ನಾವು ಜಪಾನಿಗೆ ಒಂದು ಟೀಮ್ ಹೋಗ್ತೀವಿ, ಜಪಾನನ್ನ ಇದರಲ್ಲಿ ಇನ್ವಾಲ್ವ್ ಮಾಡಕ್ಕೆ, ಅಲ್ಲಿಂದ ಒಂದು ಟೀಮನ್ನ ಇಲ್ಲಿ ಬರ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂದಿದೆ. This is a good move actually. ಈ ದೃಷ್ಟಿಯಿಂದ ನಾವು ಯೋಚನೆ ಮಾಡ್ಬೋದು. ಈ ಕಾನ್ಕ್ಲೇವ್ಗೆ ಮೊದಲು ನಾವು ಅಗ್ರಿ ಕಾನ್ಕ್ಲೇವ್ ಮಾಡ್ತೀವಿ. ಅಗ್ರಿಕಲ್ಚರ್ ಮಿಷನರೀಸ್ ಯಾರ್ಯಾರು ಮಾಡ್ತಾರೆ, ಅದರ ಬಗ್ಗೆ ನಾವು ಫೋಕಸ್ ಕೊಡುವಂಥದ್ದನ್ನು ಮಾಡ್ತೀವಿ. That's also a good move. ಅಂದ್ರೆ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಾವು ಫೋಕಸ್ ಮಾಡೋದಕ್ಕೆ ವಿಶೇಷವಾದಂತ ಆ, ಒಂದು ಪ್ರಯತ್ನವನ್ನ ಹಾಕಬೇಕು ಅಂತ ನನಗೆ ಅನಿಸುತ್ತೆ. ಆ, ಭಾರತ ಸರ್ಕಾರ ಯಾವತ್ತೂ ನಿಮ್ಮ ಜೊತೆಗೆ ಇದೆ. ಲಾಸ್ಟ್ ಟೈಮನ್ನು ನಿಮಗೆ ನಿಮ್ಮ ಜೊತೆಗೆ ಖಂಡಿತವಾಗಿ ಆ, ನಾವಿರ್ತೀವಿ. ಆದ್ರೆ ಒಂದೇ ಒಂದು ಇರುವಂಥದ್ದು, ನಮ್ಮ ದೇಶದಲ್ಲಿ ಆ, ಎಲ್ಲಿ ಅತ್ಯಂತ ಹೆಚ್ಚು ಎಕ್ಸ್ಪೋರ್ಟ್ ಆಗುತ್ತೆ, ನಾವದನ್ನ ಅಧ್ಯಯನ ಮಾಡಬೇಕು. ನಮ್ಮ ಕರ್ನಾಟಕ, ನೀವು ಇಷ್ಟು ಕಷ್ಟಪಡ್ತಾ ಇದ್ದೀರಿ, ಆ, ಇಷ್ಟು ಸಮಸ್ಯೆಗಳ ಮಧ್ಯೆ ಕೂಡ ನಿಮ್ಮ ಇಂಡಸ್ಟ್ರಿಯನ್ನು ಬೆಳೆಸಕ್ಕೆ ಆ, ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಸಕ್ಸಸ್ಫುಲ್ ಎಕ್ಸ್ಪೋರ್ಟರ್ಸ್ ಯಾರಿದ್ದಾರೆ ಮತ್ತು ನಿಮ್ಮ ನಿಮ್ಮ ಫೀಲ್ಡ್ ಅಲ್ಲೇ ಯಾರಿದ್ದಾರೆ? ನೀವು ಬೇರೆ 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 ಇಂಡಸ್ಟ್ರಿ ಅವರು ಇಲ್ಲಿ ಇರುವಂತದ್ದು. ಅದಕ್ಕೆ ನಿಮ್ಮ ಫೀಲ್ಡ್ ಅಲ್ಲಿ ಯಾರಿದ್ದಾರೆ, ಇದನ್ನ ಅಧ್ಯಯನ ಮಾಡಿ ಆ ಎತ್ತರಕ್ಕೆ ನಾವು ಬೆಳೆಯೋದಕ್ಕೆ ಮೊದಲು ಪ್ರಯತ್ನ ಮಾಡಿದ್ರೆ ನಂಗೆ ಅನ್ಸುತ್ತೆ ಆ, ಅವರ ಜೊತೆಗೆ ನಾವು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಆ, ನಾವು ಮಾಡಿರುವಂತ ನಮ್ಮ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು ಅಥವಾ ಬೇರೆ ಇಂಡಸ್ಟ್ರಿಯಲ್ ಬೇರೆ ಬೇರೆ ಟೈರ್ ಟು ಟೈರ್ ತ್ರೀ ಸಿಟಿಯಲ್ಲಿ ಇರುವಂಥದ್ದು ಇರ್ಬೋದು.
ಅದರಲ್ಲಿ ಯಾರು ಯಶಸ್ವಿಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿದ್ದಾರೆ, ಇದರ ಅಧ್ಯಯನವನ್ನು ಕೂಡ ಖಂಡಿತವಾಗಿ ಈ ಒಂದು ನಾಲ್ಕೈದು ತಿಂಗಳಲ್ಲಿ ನೀವು ಮಾಡಿದ್ರೆ, ಆ, ಇದನ್ನ ನೀವು ಒಂದು ಪೇಪರ್ ಪ್ರೆಸೆಂಟ್ ಮಾಡೋದಕ್ಕೆ ಕೂಡ ಆ, ನಂಗೆ ಅನ್ಸುತ್ತೆ ನಿಮ್ಮ ಗ್ಲೋಬಲ್ ಕಾನ್ಕ್ಲೇವ್ ಅಲ್ಲಿ ಸಾಧ್ಯ ಆಗ್ಬೋದು. ಆವಾಗ ಹೆಚ್ಚು ಫೋಕಸ್ ಅನ್ನ ಹೆಚ್ಚು ಫೋಕಸ್ಡ್ ಆಗಿ ನಾವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಆ, ಅನ್ಕೊಂಡಿದೀನಿ. ಒಂದು ನಮ್ಮ ಮಾರ್ಕೆಟ್ ಅನ್ನು ನಾವು ಹೆಚ್ಚು ಮಾಡ್ಕೋಬೇಕು, ಎಕ್ಸ್ಪೋರ್ಟ್ ಅನ್ನು ನಾವು ಹೆಚ್ಚು ಮಾಡಬೇಕು. ಎಕ್ಸ್ಪೋರ್ಟ್ ಹೆಚ್ಚಾಗ್ಬೇಕಂದ್ರೆ ಒಳ್ಳೆಯ ಪ್ರೊಡಕ್ಷನ್ ಆಗ್ಬೇಕು. ನಾನು ಯಾವಾಗ್ಲೂ ಹೇಳ್ತೀನಿ, ಕ್ವಾಲಿಟಿ ಪ್ರೊಡಕ್ಷನ್ ಆಗ್ಬೇಕು. ಗ್ಲೋಬಲ್ ಮಾರ್ಕೆಟ್ಗೆ ತಲುಪಿಸುವಂತ ಪ್ರೊಡಕ್ಷನ್ನೇ ನಮ್ದು ಆಗ್ಬೇಕು. ಆ, ಅದನ್ನ ಫೋಕಸ್ ಇಟ್ಕೊಂಡು ಮಾಡ್ಬೇಕಂತ ನಾನು ಪ್ರತಿ ಮೀಟಿಂಗ್ ಅಲ್ಲೂ ಹೇಳ್ತಾ ಇರ್ತೀನಿ. ಆ ದೃಷ್ಟಿಯಿಂದ ನಾವು ಯೋಚನೆಯನ್ನು ಮಾಡೋಣ, ನಮ್ಮ ಟೆಕ್ನಾಲಜಿನ ಅಪ್ಗ್ರೇಡೇಷನ್ ಮಾಡ್ಕೊಳ್ಳೋದಕ್ಕೆ ಮಾಡೋಣ. ಸಾಧ್ಯ ಆದ್ರೆ ಈ ಕಾನ್ಕ್ಲೇವ್ಗೆ ಮೊದಲು ಒಂದು ಬ್ಯಾಂಕರ್ಸ್ ಜೊತೆ ಮೀಟಿಂಗ್ ಮಾಡೋಣ. ಪ್ರಯತ್ನ ಮಾಡ್ತೀನಿ ನಾನು ಇರೋದಕ್ಕೆ, ಅಥವಾ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಕೂಡ ಯಾರನ್ನಾದ್ರೂ ಒಬ್ಬರನ್ನ ಬಂದು ಅದರಲ್ಲಿ ಭಾಗವಹಿಸಿ, ಆ, ಈ ಬ್ಯಾಂಕರ್ಸ್ ಯಾವ್ದ್ರಲ್ಲಿ ನಮ್ಗೆ ಬಾಟಲ್ ನೆಕ್ ಇದೆ, ಆ, ಇದನ್ನ ನಾವು ಆ, ಏನಾದ್ರೂ ಬಗೆಹರಿಸಕ್ಕೆ ಸಾಧ್ಯನೇ. ಇವತ್ತು ನಾನು ಎಂ ಎಸ್ ಎಂ ಇ ಬಗ್ಗೆ ಮಾತಾಡುವಾಗ ಯಾವಾಗ್ಲೂ ಹೇಳ್ತೀನಿ, ಆ, ಜಮ್ಮು ಕಾಶ್ಮೀರ ಬ್ಯಾಂಕು ಅತ್ಯಂತ ಹೆಚ್ಚು ಸಾಲವನ್ನ ಎಂ ಎಸ್ ಎಂಗಳಿಗೆ ಕೊಡಕ್ಕೆ ಸಾಧ್ಯ ಆಗಿ- ಆಗಿದ್ರೆ ನ್ಯಾಷನಲೈಸ್ ಬ್ಯಾಂಕ್ ಯಾಕಾಗಲ್ಲ? ನಾನು ಲಾಸ್ಟ್ ಟೈಮು ಲಘು ಉದ್ಯೋಗ ಭಾರತಿದ್ದು ಮತ್ತು ಬೇರೆ ಬೇರೆ ಕಡೆ ಸಭೆಗಳಲ್ಲಿ ಕೂಡ ಹೇಳಿದ್ದೀನಿ, ಬ್ಯಾಂಕರ್ಸ್ ಇದ್ದಾಗಲೂ.